ನಮಸ್ಕಾರ ಬಂಧುಲೆ, ಯಾನ್ ನಿಕ್ಲ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ. ದುಬೈಡ್ದು ನಿಕ್ಲೆಗೊಂಚಿ ಗುಡ್ ನ್ಯೂಸ್ ಕೊರೊಂದುಲ್ಲ. ನಮ್ಮ ಪೆರ್ಮೆದ, ನಮ್ಮ ಬೋಕ್ಯದ rock star, Bigg Boss season 9 winner ಆದ್, ಸರ್ಕಸ್ ಗಿರ್ಗಿಟ್ ಅಂಚಿನ ಅವ್ವೇತು ತುಳು ಚಿತ್ರ ನಿರ್ದೇಶನ ಮಲ್ತದ ನಟನೆ ಮಲ್ತಿನಂಚಿನ ನಮ್ಮ ಪ್ರೀತಿದ ಶ್ರೀಯುತ ರೂಪೇಶ್ ಶೆಟ್ಟಿ ಮೇರು ನಿರ್ದೇಶನ ಅಂಚಿನ ನಟನೆ ಮಲ್ತಿನಂಚಿನ ಸೂಪರ್ ಹಿಟ್ ತುಳು ಚಿತ್ರ ಜೈ ನಿಖಲ ದುಂಬು ತಿಕ್ಕಗೆ ನವೆಂಬರ್ 2 ತಾರೀಕು ಅಂಚೆನಿ ನವೆಂಬರ್ 1 ತಾರೀಕಿಗೆ ದುಬೈದ ಪುಣ್ಯ ಮಣ್ಣಡು ವಿಶೇಷ ಪ್ರದರ್ಶನ ಯಾರುಂಡು. ಹೆಚ್ಚಿನ ಸಂಖ್ಯೆಯ ತುಳು ಚಿತ್ರ ಅಭಿಮಾನಿಗಳ ಬಲೆ, ಜೈ ತುಳು ಚಿತ್ರನ ತೋಲಿ. ದುಬೈದ ಸುನೀಲ್ ಶೆಟ್ಟಿ ನಮ್ಮ ಊರ್ದಾರೆ, ತುಳುನಾಡ್ದ ಆರು ಒಂದೇ ಸುರುತ ಸರ್ತಿ ತುಳು ಚಿತ್ರಡು ನಟನೆ ಮಲ್ದೇರು, ಅವೇ ಜೈ. ಅಂಚನೆ ಡಾಕ್ಟರ್ ದೇವದಾಸ್ ಕಾಪಿಕಾಡದಪ್ಪು ಅವೇತು ದಿಗ್ಗಜ ತುಳು ಚಿತ್ರದ ನಟ ನಟಿಯರು ಎಟ್ಟು ಆಕ್ಟ್ ಮಲ್ದಿದ್ದಾರೆ. ನಿಕುಲ ಬಲೆ ಮರಪೊಚ್ಚಿ. ಸ್ಕ್ರೀನ್ ನಂಬರ್ ಪೋಂದುಪ್ಪುಡು. ಜೈತ ಟಿಕೆಟ್ ಬೋರ್ಡಂಡ ಇತ್ತನೆ ಕಾಲ್ ಮಲ್ಪಲೆ. ಶನಿವಾರ ಬೊಕ್ಕ ಐತಾರ 2 ದಿನ ಸ್ಪೆಷಲ್ ಶೋ ನಡಪೆರಂಡು. ಅವೇ ದುಬೈದ IFSR ಗ್ಯಾಲರಿಯ ಸಿನಿಮಾ ಮಂತಿರಡು. ಮರಪೊಚ್ಚಿ ಬಂತುಲೆ. ಜೈ ನಮ್ಮೊಟ್ಟಿಗೆ ರೂಪೇಶ್ ಶೆಟ್ಟರ್. ನಿಕುಲ ಬಲೆ, ಜೈ ತೂಲೆ, ಸಪೋರ್ಟ್ ಮಲ್ಪಲೆ. ಮಾತೆರೆಲ್ಲ ಜೈ. Thank you.